ರಶ್ಮಿಕಾ ಅವ್ರು ನಿಜವಾಗ್ಲೂ ವಿಜಯ್ ದೇವರಕೊಂಡ ಅವ್ರನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ.
ನಾನು ಒಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಸಿನಿಮಾಯಿಂದ ಬೇರೆ ಭಾಷೆಗಳಿಗೆ ಜಂಪ್ ಆಗಿರುವಂತಹ ನಟರು ಮತ್ತೆ ಕನ್ನಡ ಸಿನಿಮಾಗಳನ್ನ ಮಾಡಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಆಗಾಗ ಕೇಳಿ ಬರ್ತಾ ಇರುತ್ತೆ. ಅದನ್ನ ಬ್ರೇಕ್ ಮಾಡಿದೀರಾ ನೀವು?
ನಿಮ್ ಪಾಡಿ ನಿಮ್ ಕೆಲಸ ಮಾಡಿ, ನಾವು ನಮ್ಮ ಪಾಡಿಗೆ ನಮ್ ಕೆಲಸ ಮಾಡ್ತೀವಿ. ಪರಿಪೂರ್ಣ ನಟನಾಗಬೇಕು ಅನ್ನುವ ಎಲ್ಲೋ ಒಂದು ಕಡೆ ತವಕ. ತೆಲುಗು ಮಾತಾಡಕ್ಕೆ ಬರುತ್ತಾ ಅಂತಂದ್ರು. ನಮಗೂ ಹೊಟ್ಟೆಪಾಡು ನಡಿಬೇಕಿತ್ತು, ಕೆಲಸ ನಡೀತಾ ಇರಲಿಲ್ಲ ಯಾವುದನ್ನು. ಯಾವ ಭಾಷೆ ಬೇಕಾದರೂ ಮಾತಾಡ್ತೀನಿ ಸರ್ ಅಂತ.
ಲೇ, ಅದು ನಮ್ಮ ಸಲುವಾಗ್ಲೇ ಮೆಂಟಲ್ ಮಂಗ್ಯ.
Very thought provoking cinema. ನೀವು ತುಂಬ ಕೇಳಿರುವಂತಹ, ಅನುಭವಿಸಿರುವಂತಹ ಕತೆ. ಇಷ್ಟು ದೂರ ಬಂದಿದ್ದೀನಿ ಅಂದರೆ ಇನ್ನೂ ಸಾಕಷ್ಟು ದೂರ ಹೋಗ್ತೀನಿ ಅಂತ ಅನಿಸುತ್ತೆ. Shivarajkumar ಸರ್ ಸೆಟ್ಟಿಗೆ ಬಂದು ಅವ್ರ ಸೆಟ್ ನೋಡಿ, ಅವ್ರ ಸಿನಿಮಾ ಸೆಟ್ ಅಂದರೆ ಹೀಗಿರುತ್ತೆ ಅಂತ ನಾನು ನೋಡಿದ್ದೆ ಅವ್ರ ಸೆಟ್ನ ಫಸ್ಟ್ ಮೊದಲನೇ ಬಾರಿ.
ಹ್ಮ್
ಆ್ಯಂಡ್ ಇವತ್ತು ಅವ್ರ ಜೊತೆನೇ ಅವ್ರ ಸೆಟ್ಟಲ್ಲಿ ಆ್ಯಕ್ಟ್ ಮಾಡ್ತಿರೋದು, I feel like life ಒಂದು ಸರ್ಕಲ್ ಬಂದಿದೆ ಆ್ಯಂಡ್ ಎವ್ರಿಥಿಂಗ್ is possible ಅಂತ ಅನ್ಸುತ್ತೆ.
ಸರ್, ಈಗ ತುಂಬಾ ಬ್ಯುಸಿ ಇದ್ದೀರಾ, ತುಂಬಾ ಬ್ಯುಸಿ ಆಕ್ಟರ್ ನೀವು, ಎಲ್ಲಾ ಕಡೆ ಕಾಣಿಸ್ಕೊಳ್ತಿದ್ದೀರಾ.
I think busy ಅನ್ನುವ ಪದಗಿಂತ ಎಲ್ಲ ಕಡೆ ಕಾಣಿಸ್ಕೋತಾ ಇದ್ದೀರಾ, ಕೆಲಸ ಮಾಡ್ತಾ ಇದ್ದೀರಾ, I prefer.
ಹೌದು.
ಹಾಂ,
ಸೊ ಎಲ್ಲ ಲ್ಯಾಂಗ್ವೇಜಸ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ, ಖುಷಿ ಇದೆ. ನಮ್ಮ ಕನ್ನಡದ ನಟ ಈಗ ಪರಭಾಷೆಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಅನ್ನೋ ಹೆಮ್ಮೆ ನಮ್ಮ ಕನ್ನಡಿಗರಿಗಿದೆ. ಅದ್ರಲ್ಲೂ ನೀವು ತುಂಬಾ ಹ್ಯಾಂಡ್ಸಮ್ ಆಗಿರೋದ್ರಿಂದ ಎಲ್ಲಾ ಹುಡುಗಿರು ನಿಮ್ಮನ್ನ ನೋಡಕ್ ತುಂಬಾ ಕಾಯ್ತಾ ಇರ್ತಾರೆ, ಯಾವ ಲ್ಯಾಂಗ್ವೇಜ್ ಬ್ಯಾರಿಯರ್ಸ್ ಇಲ್ಲದೆ. ಸೊ ಹೇಳಿ, ಈಗ ಎಷ್ಟು ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದೀರಾ, ಯಾವ್ಯಾವ ಪ್ರಾಜೆಕ್ಟ್ಸ್ ನಡೀತಾ ಇದೆ ಅನ್ನೋದು.
ಈಗ ಮೊದಲನೇದಾಗಿ ಕನ್ನಡದಲ್ಲಿ Bank Of Baghyalakshmi ನವೆಂಬರ್ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. And girlfriend, the girlfriend November ಏಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಅದರ ಜೊತೆಗೆ ಕೆ ಜೆ ಕ್ಯೂ ಅಂತ ಕಿಂಗ್ ಜಾಕಿ ಆ್ಯಂಡ್ ಕ್ವೀನ್ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಆಗ್ತಾ ಇದೆ. ತೆಲುಗು ಸಿನಿಮಾ ಅದು, ತೆಲುಗು ಆ್ಯಂಡ್ ಕನ್ನಡ ಅಂತ ಅನ್ಕೊತಾ ಇದ್ದೀವಿ. ಆ್ಯಂಡ್ ಅದರ ಜೊತೆಗೆ ಮಲಯಾಳಂ ಸಿನಿಮಾ ಒಂದು ಮಾಡಿದ್ದೀನಿ, ಅದು ರಿಲೀಸಿಗೆ ರೆಡಿ ಆಗ್ತಾ ಇದೆ.
Dulquer Salmaan ಅವ್ರ ಜೊತೆ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ, ಹೌದಾ?
ಅದು ಬರ್ತೀನಿ, ಅದಕ್ಕೆ ಮಾತಾಡೋದಕ್ಕೆ ಬರ್ತೀನಿ, ಇನ್ನು ಮಾತುಕತೆಗಳಲ್ಲಿದೆ, ಅದರ ಜೊತೆ ಮಾತಾಡೋದಕ್ಕೆ ಬರ್ತೀನಿ ಒಂದ್ಸತಿ.
ಹಾ
ಅದಲ್ಲದೆ ನಮ್ಮ ಅಶೋಕ್ ಸರ್ ಸಿನಿಮಾ ನಡೀತಾ ಇದೆ, ದಿಯಾ ಡೈರೆಕ್ಟರ್ನ ಎರಡನೇ ಸಿನಿಮಾ, ಅದು ನಡೀತಾ ಆಲ್ರೆಡಿ ಶೂಟಿಂಗ್ ಶುರುವಾಗಿದೆ. ಆ್ಯಂಡ್ ಬೈಲ್ ಮಾಡ್ತಾ ಇದ್ದೀನಿ, ಪವನ್ ಒಡೆಯರ್ ಸರ್ದು, ಶಿವಣ್ಣ ಸರ್ ಜೊತೆ ಬೈಲ್ ಸಿನಿಮಾ ಮಾಡ್ತಾ ಇದ್ದೀನಿ.
ಹಾ
ಆ್ಯಂಡ್ ತಮಿಳ್ ಸಿನಿಮಾ ಒಂದು ನಡೀತಾ ಇದೆ, ಅದು ಒಂದು ಸ್ಕೆಡ್ಯೂಲ್ ಮಲೇಷ್ಯಾದಲ್ಲಿ ಶೂಟ್ ಮುಗಿಸ್ಕೊಂಡ್ ಬಂದಿದ್ದೀನಿ. ಸೊ ಹೀಗೆ ನಡೀತಾ ಇದೆ ಸಿನಿಮಾಗಳು.
ಈಗ ನಿಮ್ಮ ಜರ್ನಿನ ನಾವು ನೋಡ್ಕೊಂಡು ಬಂದಿದ್ದೀವಿ. ಫಸ್ಟ್ ಸೀರಿಯಲ್ನಿಂದ ಶುರು ಆದಂತಹ ಜರ್ನಿ ಇವತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ, ಹೀರೋ ಆಗಿ ಮಿಂಚ್ತಾ ಇದ್ದೀರಾ. ಸೊ ಒಂದ್ ಇವಾಗ ಒಬ್ರೇ ನೀವು ಕೂತ್ಕೊಂಡಾಗ ಅದನ್ನ ಒಂದ್ಸಲ ಮೆಲ್ಕ್ ಹಾಕಿದ್ರೆ ಎಷ್ಟ್ ಯಾವ ತರ ನಿಮ್ಗೆ ಅನ್ಸ್ಬೋದು? ಅಂದ್ರೆ ನನ್ನ ಜರ್ನಿ ಇಷ್ಟು ದೂರ ಬಂದಿದ್ದಾದ್ರೂ ಹೇಗೆ ಅಂತ ನಿಮ್ಗೊಂದು ವಿಜುವಲಿ ಓಡ್ತಾ ಇರತ್ತೆ, ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ. ನಿಮ್ಗೇನ್ ಅನ್ಸುತ್ತೆ ಆ ಓವರ್ ಆಲ್ ಜರ್ನಿ ಹೇಳೋದಾದ್ರೆ?
ಹಿಂದೆ ತಿರುಗಿ ನೋಡಿದಾಗ ಇಷ್ಟು ದೂರ ಬಂದಿದ್ದೀನಿ ಅಂದರೆ ಇನ್ನೂ ಸಾಕಷ್ಟು ದೂರ ಹೋಗ್ತೀನಿ ಅಂತ ಅನಿಸುತ್ತೆ ಯಾವಾಗಲೂ. ಆ್ಯಂಡ್ ಅದ್ರ ಜೊತೆಗೆ ಇಷ್ಟು ದೂರ ಇವತ್ತು ಬಂದಿದ್ದೀನಿ ಅಂದರೆ ಇದರಲ್ಲಿ ಸುಮಾರು ಜನದ ಪಾ ಪಾತ್ರವಿದೆ. ಆ್ಯಂಡ್ ಅದರಲ್ಲಿ ಭಾಳ ಮುಖ್ಯವಾಗಿ ನನ್ನ ಗುರುಗಳು ಉಷಾ ಭಂಡಾರಿ ಅವರ ಪಾತ್ರ ಮತ್ತು ನನ್ನ ತಾಯಿ ಪಾತ್ರ ಸಾಕಷ್ಟು ಇದೆ. ಇವತ್ತು ನಾನು ಏನೇ ಸಿನಿಮಾಗಳು ಮಾಡ್ತಿದ್ರು, ಇವತ್ತು ನಾನು ಎಲ್ಲೇ ಬೇರೆ ಭಾಷೆಗಳಿಗೆ ಸಿನಿಮಾ ಮಾಡ್ತಿದ್ರು, ಅದು ಸಾಧ್ಯವಾಗಿದ್ದು ಮೊದಲನೇದಾಗಿ ನನ್ನ ಸೀರಿಯಲ್ ದಿನಗಳಿಂದ, ಜನರ ಮೆಚ್ಚುಗೆಯಿಂದ, ಜನರು ನನ್ನ ಅವರ ಮನೆ ಮಗ ಅಥವಾ ಅವರು ಮನೆಯಲ್ಲಿ ಒಬ್ಬ ಅಂತ ಕನ್ಸಿಡರ್ ಮಾಡಿ ಪ್ರೀತಿ ತೋರಿಸಿದ್ದಕ್ಕೇ ಸಿನಿಮಾಗಳಾಗಿರ್ಬೋದು ಅಥವಾ ಬೇರೆ ಭಾಷೆಗಳಿಗೆ ಹೋಗಿ ಸಿನಿಮಾ ಮಾಡೋದಕ್ಕೆ ಸಾಧ್ಯವಾಗಿದ್ದು. I think ಇದೆಲ್ಲವೂ ಸೇರಿ ನಾನು I don't believe in ಈ ಸೆಲ್ಫ್ ಮೇಡ್ ಮ್ಯಾನ್ ಅಂತ ಅಂತೀವಲ್ಲ ನಾವು, ನಾನು ಅದು ಜನರಲಿ ಬಿಲೀವ್ ಮಾಡಲ್ಲ.
ಹ್ಮ್
ಒಬ್ಬ ಮನುಷ್ಯ ಮೇಲೆ ಹೋಗ್ಬೇಕಂದ್ರೆ ಅದ್ರ ಹಿಂದೆಗಡೆ ಸಾಕಷ್ಟು ಜನ ಗೊತ್ತು, ಏನಂತಾರೆ, ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಾಕಷ್ಟು ಜನರ ಸಹಾಯ ಇರುತ್ತೆ ಆ ಆ ಜರ್ನಿಯಲ್ಲಿ. ಆ್ಯಂಡ್ ನಾನು ಹಿಂದೆ ತಿರುಗಿ ನೋಡಿದಾಗ ನನ್ನ ಜರ್ನಿಯಲ್ಲೂ ಅಷ್ಟೇ ಸಾಕಷ್ಟು ಜನ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಅವ್ರು ಮಾಡಿರುವಂಥ ಹೆಲ್ಪ್ ಆಗಿರ್ಬೋದು ಅಥವಾ ಅವರು ಕೊಟ್ಟಿರುವಂಥ ಅಡ್ವೈಸಸ್ ಆಗಿರ್ಬೋದು, ಅದೆಲ್ಲವೂ ಆಗಿ ಇವತ್ತು ಈ ಜಾಗಕ್ಕೆ ಬಂದಿದ್ದೀನಿ. ಆ್ಯಂಡ್ ಮಾಡೋದು ಇನ್ನೂ ತುಂಬ ಇದೆ, ಶುರು ಮಾಡ್ತಾ ಇದ್ದೀನಿ ಅಷ್ಟೇ ಅನಿಸುತ್ತೆ. ನಿಜವಾಗ್ಲೂ ನನಗೆ ನೋಡಿದಾಗ ಇನ್ನೂ ಶುರು ಮಾಡ್ತಾ ಇದ್ದೀನಿ.
ಹ್ಮ್
ಇನ್ನೂ ಏನಂತೀರ, ಒಂದು ಮೀನು
ಒಂದು ಕೋಟ ಓಪನ್ ಮಾಡ್ಕೋತಾ ಇದ್ದೀರಾ.
ಒಂದು ಅಕ್ವೇರಿಯಮಲ್ಲಿರುತ್ತೆ, ಅಕ್ವೇರಿಯಮಿಂದ ಕೆರೆಗೆ ಹಾರುತ್ತೆ, ಕೆರೆಯಿಂದ ನದಿಗೆ ಹಾರುತ್ತೆ, ನದಿಯಿಂದ ನೆಕ್ಸ್ಟ್ ಸಮುದ್ರಕ್ಕೆ ಹೋಗ್ಬೇಕು.
ಹಾ, ಸಮುದ್ರಕ್ಕೆ.
ಸೊ ಶುರು ಆಗ್ತಾ ಇದೆ ಅಷ್ಟೇ.
ಈಗ ಅಕ್ವೇರಿಯಂ ಇಂದ ಆಚೆ ಬಂದಿದ್ದೀರಾ, ಇಲ್ಲ ನದಿಯಲ್ಲಿದ್ದೀರಾ?
ಅಕ್ವೇರಿಯಮಿಂದ ಕೆರೆ, ಕೆರೆಯಿಂದ ನದಿ ಅನ್ಸುತ್ತೆ, ಈಗ ಸಮುದ್ರಕ್ಕೆ ಹಾರ್ತಾ ಇದೆ.
ಒಂದ್ಸಲ ಕನ್ನಡ ಸಿನಿಮಾಯಿಂದ ಬೇರೆ ಭಾಷೆಗಳಿಗೆ ಜಂಪ್ ಆಗಿರುವಂತಹ ನಟರು ಮತ್ತೆ ಕನ್ನಡ ಸಿನಿಮಾಗಳನ್ನ ಮಾಡಲ್ಲ ಅನ್ನೋದು ಎಲ್ಲೋ ಒಂದ್ ಕಡೆ ಆಗಾಗ ಕೇಳಿ ಬರ್ತಾ ಇರುತ್ತೆ. ಅದನ್ನ ಬ್ರೇಕ್ ಮಾಡಿದೀರಾ ನೀವು? ಅಂದ್ರೆ ಮತ್ತಷ್ಟು ಕನ್ ಕನ್ನಡ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಿದ್ದೀರಾ. ಮುಂದೆ ಹೇಳ್ದಂಗೆ ಬೇಲ್ ಸಿನಿಮಾ ರೆಡಿ ಆಗ್ತಿದೆ ಅಂತ. ಇನ್ನು ಯಾವ್ಯಾವ Kannada cinema approach?
Ashok sir cinema, ನಮ್ಮ ದಿಯಾ ಡೈರೆಕ್ಟರ್ನ ಎರಡನೇ ಸಿನಿಮಾ, ಅವ್ರ ಸಿನಿಮಾ ನಡೀತಾ ಇದೆ, ಬೇಲ್ ಸಿನಿಮಾ ಆಗ್ತಾ ಇದೆ.
ಹ್ಮ್ ಎರಡನೇ ಸಿನಿಮಾ.
ಸದ್ಯಕ್ಕೆ ಕನ್ನಡದಲ್ಲಿ ಎರಡು ಸಿನಿಮಾಗಳಾಗ್ತಾ ಇದ್ದಾವೆ. ಆ್ಯಂಡ್ ಇನ್ನೂ ಕಥೆಗಳು ಕೇಳ್ತಾ ಇದ್ದೀನಿ. ಡಿಪೆಂಡ್ಸ್, ಅಂದರೆ ನನ್ನ ಕಥೆ ಮೇಲೆ ಹೋಗ್ತೀನಿ ಯಾವಾಗಲೂ. ಅಂದರೆ ಒಂದು ಸಾಧ್ಯತೆ ಇವತ್ತು ಜನರ ದಯೆಯಿಂದ ಒಂದು ಸಿಕ್ಕಿರುವ ಶಕ್ತಿ ಏನಂತಂದರೆ, ನಾನು ಇಲ್ಲಿ ಮಾಡುವಂಥ ಸಿನಿಮಾನ ಎಲ್ಲ ಕಡೆ ತೊಗೊಂಡು ಹೋಗ್ಬೋದು, ಆ್ಯಂಡ್ ಅಲ್ಲಿ ಮಾಡಿರುವ ಸಿನಿಮಾನು ಇಲ್ಲಿಗೆ ತೊಗೊಂಬರ್ಬೋದು.
ಹ್ಮ್ ಹ್ಮ್
ಕನ್ನಡ ಭಾಷೆಯಲ್ಲಿ ಕನ್ನಡ ಆಡಿಯನ್ಸಿಗೆ ಅದನ್ನು ರೀಚ್ ಮಾಡಿಸ್ಬೋದು, ಆ್ಯಂಡ್ ಇಲ್ಲಿನ ಸಿನಿಮಾನ ಅಲ್ಲಿಗೆ ತೊಗೊಂಡು ಹೋಗ್ಬೋದು.
ಹೌದು
ಇದು ನನಗೆ ಎಲ್ಲೋ ಒಂದು ಕಡೆ ಜನ ಕೊಟ್ಟಿರುವಂಥ ಒಂದು ಶಕ್ತಿ. ಸೊ ಹಾಗಾಗಿ ಒಳ್ಳೆ ಸ್ಕ್ರಿಪ್ಟ್ ಯಾವುದಿದೆ, ಒಳ್ಳೆ ಸ್ಕ್ರಿಪ್ಟ್ನ ಒಂದು ಒಳ್ಳೆ ಸ್ಕ್ರಿಪ್ಟಲ್ಲಿ ನಾನು ಭಾಗಿಯಾಗ್ಬೋದಾ, ಈ ಥರ ನಿಟ್ಟಿನಲ್ಲಿ ಕೆಲ್ ಕೆಲಸ ನೋಡ್ತಾ ಇರ್ತೀನಿ ಅಷ್ಟೆ.
ಸರ್, ಈಗ ದಸರಾ ಸಿನಿಮಾಲಿ ನಾವು ನಿಮ್ಮನ್ನ ನೋಡಿದ್ದೀವಿ, ಫುಲ್ ರಾ ಆಗಿ ಆ ಬ್ಲಡ್ಡು, ಆ ಡಸ್ಟು, ಡಸ್ಕಿ ಸ್ಕಿನ್ನು ಈ ಥರದ್ರಲ್ಲೂ ಕೂಡ ನೋಡಿದ್ದೀವಿ. ಈಗ ಬಾ Bank Of Baghyalakshmi ಯಲ್ಲಿ ಒಂದು ಫುಲ್ ಕಾಮಿಡಿ ಜಾನರಲ್ಲಿ ಕೂಡ ನೋಡ್ತಾ ಇದ್ದೀವಿ. ಅಂಡ್ ಈ ಟ್ರಾನ್ಸ್ಫಾರ್ಮೇಶನ್ಸ್ ಅನ್ನೋದು ಪಾತ್ರದಿಂದ ಪಾತ್ರಕ್ಕೆ ನಿಮ್ದು ಚೇಂಜ್ ಆಗ್ತಾನೆ ಇದೆ. ರೊಟೀನ್ ಆಗಿ ನಾವೆಲ್ಲೂ ದೀಕ್ಷಿತ್ ಅವ್ರನ್ನ ನೋಡ್ತಿಲ್ಲ. The girl friend ಅಲ್ಲಿ ಕೂಡ ಒಂದು ಕಾಲೇಜ್ ಹುಡುಗ ಆಗಿ ನೋಡ್ತಿದ್ದೀವಿ. ಸೊ ಪಾತ್ರ ಆಯ್ಕೆ ಅನ್ನೋದು ನಿಮ್ದು ಹೇಗಿರತ್ತೆ ಅಂತ?
ಅಂದರೆ ಜಾನರ್ಸ್ ಬ್ರೇಕ್ ಮಾಡಬೇಕು, ಸ್ಟೀರಿಯೋ ಟೈಪ್ ಆಗಬಾರ್ದು ಒಂದು, ಆ್ಯಂಡ್ ಪರಿಪೂರ್ಣ ನಟನಾಗಬೇಕು ಅನ್ನುವ ಎಲ್ಲೋ ಒಂದು ಕಡೆ ತವಕ.
ಪರಿಪೂರ್ಣ ನಟನಾಗಬೇಕು ಅಂದರೆ ಎಲ್ಲ ಥರದ ಪಾತ್ರವನ್ನು ಮಾಡಿದಾಗಲೇ ನಾವು ಪರಿಪೂರ್ಣ ನಟ ಆಗೋದು. ಆ್ಯಂಡ್ ಎಲ್ಲ ಥರದ ಪಾತ್ರ ಮಾಡ್ತಾ ಮಾಡ್ತಾ ಕಲಾವಿದನಾಗಿ ನಾವು ಬೆಳಿತೀವಿ. ಅದ್ರ ಆ ಪಾತ್ರಕ್ಕೋಸ್ಕರ ಏನೋ ಕಲಿಯೋದಾಗಿರ್ಬೋದು, ಆ ಪಾತ್ರದ ಮನಸ್ಥಿತಿನ ಹುಡ್ಕೋದಾಗಿರ್ಬೋದು, ಆ ಪಾತ್ರದ ಆತ್ಮ ಹುಡ್ಕೋದಾಗಿರ್ಬೋದು. ಈ ರೀತಿ ಈ ಹುಡುಕಾಟದಲ್ಲಿರುವಾಗ ಗೊತ್ತಿಲ್ಲದ ಹಾಗೆ ನಾವು ಬೆಳೀತಾ ಹೋಗ್ತೀವಿ. ಸೊ ಹಾಗಾಗಿ ಬೇರೆ ಬೇರೆ ಪಾತ್ರಗಳು, ಬೇರೆ ಬೇರೆ ಏನಂತೀರ, ಜೀವನದ ಒಂದಿಷ್ಟು ಏನು ನಾವು ಬೇರೆ ಬೇರೆಯವ್ರ ಜೀವನ ನೋಡಿರ್ತೀವಿ, ಅವರ ಜೀವನವನ್ನು ಪರದೆ ಮೇಲೆ ತರುವಂಥ ಒಂದು ಪ್ರಯತ್ನ.
ಕನ್ನಡದಿಂದ ತೆಲುಗುಗೆ ಹೇಗೆ ಹೋದ್ರಿ ಸರ್? ಅಂದ್ರೆ ಆಪರ್ಚುನಿಟಿ ಬಂದಿದ್ ಹೇಗೆ? ಮೀಟ್ ಕ್ಯೂಟ್ ಸೀರೀಸ್ ಇಂದನಾ, ನಾನು ಅವ್ರು ಪ್ರೆಸೆಂಟ್ ಮಾಡಿದ್ರಿಂದನಾ ಅಥವಾ ಹೇಗೆ?
ನಾನು ಅದಕ್ಕಿಂತ ಮುಂಚೆ ರೋಸ್ ವಿಲ್ಲಾ, ಮುಗ್ಗರು ಮುನ್ನೆಗಳು ಈ ಥರದ್ದೆಲ್ಲ ಸಿನಿಮಾ ಮಾಡಿದ್ದೆ.
ಹ್ಮ್
ಮೀಟ್ ಕ್ಯೂಟ್ ನನ್ನ ಮೂರನೇ ಸಿನಿಮಾ ಆ್ಯಕ್ಚುಲಿ.
ಹ್ಮ್
ಅದಾದಮೇಲೆ ದಸರಾ. ಹಾಗೆ ಹೋಗಿದ್ದು ಹೇಗೆ ಅಂದರೆ ಅದೊಂದು ಕೋ ಇನ್ಸಿಡೆನ್ಸ್. ಅದು kannada cinema ಆಗಬೇಕಾಗಿತ್ತು, ಬಟ್ ಕನ್ನಡ ನಿರ್ಮಾಪಕರು ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು.
ಹ್ಮ್
It's a Covid time, Dia release ಆದ ನಂತರ ಒಂದು ಹತ್ತು ತಿಂಗಳಾದ ನಂತರ, ಎರಡು ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ಅಂತ ಅನ್ಸುತ್ತೆ.
ಹ್ಮ್
ಆ ಟೈಮಲ್ಲಿ ಏನಾಯಿತು, ನಿರ್ ನಿರ್ದೇಶಕರು ನಿರ್ಮಾಪಕರನ್ನ ತೆಲುಗುವಿಂದ ತೊಗೊಂಬಂದ್ರು. ಆಮೇಲೆ ತೆಲುಗು ಮಾತಾಡೋಕೆ ಬರುತ್ತಾ ಅಂತಂದರು. ನಮಗೂ ಹೊಟ್ಟೆಪಾಡು ನಡಿಬೇಕಿತ್ತು, ಕೆಲಸ ನಡೀತಾ ಇರಲಿಲ್ಲ ಯಾವುದನ್ನು. ಯಾವ ಭಾಷೆ ಬೇಕಾದರೂ ಮಾತಾಡ್ತೀನಿ ಸರ್ ಅಂತಂದು ಶುರು ಮಾಡಿದ್ದು ಶುರು ಮಾಡಿದ್ದೆ ಆ್ಯಕ್ಚುಲಿ.
ಹ್ಮ್
ಸೊ ಹಾಗೆ ಜರ್ನಿ ಶುರುವಾಗಿದೆ. ಅಂದರೆ ದೊಡ್ಡ ಕಥೆನೇ ಇದೆ ಅದ್ರ ಹಿಂದೆಗಡೆ. ಈಗ ಪ್ರಾಬ್ಲಿ ನಿಮ್ಮ ಎಪಿಸೋಡ್ ಸ್ಪೇಸಲ್ಲಿ ಅದನ್ನು ಕೂರ್ಸೋಕ್ಕಾಗಲ್ಲ.
<laughs> ಸೊ ಅಂದ್ರೆ ಈಗ ಸಾಕಷ್ಟು ಜನಕ್ಕೆ ತೆಲುಗು ರೀಜನ್ ಅಲ್ಲೂ ಕೂಡ ನಮ್ಮ ನಟ ಅನ್ನೋದು ಒಂದು ಟ್ಯಾಗ್ಲೈನ್ ತಗೊಂಡ್ಬಿಟ್ಟಿದ್ದೀರಾ. ಅಂದ್ರೆ ಕನ್ನಡದವ್ರು ಹೇಗೆ ಅನ್ನಂಗೆ ನೀವು ಅಲ್ಲಿ ಕೂಡ ಹಾಗೆ ಆಗಿದ್ದೀರಾ. ಸೊ ಇನ್ನು The Girlfriend ಅಂತ ಬಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ತಾ ಇದೆ. ನಮ್ಮ ಕನ್ನಡದ ಹುಡುಗಿ ಮತ್ತೆ Rashmika Mandanna ಅವರು. The girl ಫ್ರೆಂಡಿಗೆ ಅಂದ್ರೆ ನಿಮ್ಗೆ ಆಫರ್ ಮಾಡಿದ್ ಹೇಗೆ, ಅಂದ್ರೆ ಹೇಗ್ ಬಂತು ಆಪರ್ಚುನಿಟಿ ಅನ್ನೋದು?
ಡೈರೆಕ್ಟರ್ ಫೋನ್ ಮಾಡಿದರು. ಅವರು ನನ್ನ ಆ ಪಾತ್ರ ಆ ಪಾತ್ರದಲ್ಲಿ ನನ್ನ ನೋಡಿದ್ರು, ಅದು ನನ್ನಲ್ಲಿ ಆ ಪಾತ್ರ ನೋಡಿದ್ರು ಗೊತ್ತಿಲ್ಲ, ಬಟ್ ಅವರು ನನಗೆ ಫೋನ್ ಮಾಡಿ ಈ ಥರದೊಂದು ಪಾತ್ರ ಇದೆ, ನಾನು ಸ್ಕ್ರಿಪ್ಟ್ ಕಳಿಸ್ತಾ ಇದ್ದೀನಿ, ಪೂರ್ತಿ ಓದಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಶುರುವಾಯಿತು ಜರ್ನಿ ಅದು.
ಅವರು ಸ್ಟಾರ್ ಡೈರೆಕ್ಟರ್ ಕೂಡ.
ರಾಹುಲ್ ರವೀಂದ್ರ ಸರ್, ಹೌದು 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 ಹೌದು, ಅಲ್ಲಿಂದ ಶುರುವಾದ ಜರ್ನಿ.
ಹೌದು. ಸೊ ಈಗ ಸಿನಿಮಾ ಬಗ್ಗೆ ಅದ್ರಲ್ಲೂ ಬಿಟ್ಕೊಡಕ್ ರೆಡಿ ಇಲ್ಲ ನೀವು The Girlfriend ಬಗ್ಗೆ. ಅಂದ್ರೆ ನಾವು ಟ್ರೈಲರ್ ಎಲ್ಲ ನೋಡಿದೀವಿ, ಅಂದ್ರೆ ಒಂದು ಕಾಲೇಜ್ ಹುಡುಗನ್ ಪಾತ್ರ, ಅಂದ್ರೆ ಒಂಥರ ಫುಲ್ ರಾ ಆಗಿದೆ. ಅದು ಕೂಡ ಅಷ್ಟೇ, ಅವಾಗ ಏನ್ ಆಂಗರ್ ಇರ್ಬೇಕು ಅದೆಲ್ಲಾನು ಕಾಣಿಸ್ತಾ ಇದೆ. ಲವ್ ಆಗಿರ್ಬೋದು, ಇಲ್ಲ ಟೂ ವೇ ಲವ್ ಸ್ಟೋರಿ ಏನಾದ್ರು ಇದೆಯಾ ಅದ್ರಲ್ಲಿ?
ಅಂದರೆ ನವೆಂಬರ್ ಏಳನೇ ತಾರೀಕು ಗೊತ್ತಾಗುತ್ತೆ two way, three way, four way ಎಲ್ಲ ಎಷ್ಟೆಷ್ಟು ವೇ ಇದೆ ಲವ್ ಸ್ಟೋರೀಸಲ್ಲಿ ಅಂತ ಎಲ್ಲ.
ಅದೇ ಅಂದ್ರೆ ಇಬ್ರು ಹೀರೋಯಿನ್ಸ್ ನೋಡಿದ್ವಲ್ಲ, ಅದಕ್ಕೋಸ್ಕರ ದೀಕ್ಷಿತ್ ಅವ್ರಿಗೆ ದೀಕ್ಷಿತ್ ಅವ್ರು ಇಬ್ರು ಹೀರೋಯಿನ್ಸ್ ಜೊತೆನೂ ಕಾಣಿಸ್ತಾರಲ್ಲ, ಅದಕ್ಕೆ.
ಅಂದರೆ ಒಂದು ಆನ್ ಸೀರಿಯಸ್ ನೋಟ್ ಏನಾಗುತ್ತೆ, ಒಂದು ಟ್ರೈಲರ್ನ ನಾವು ಕಟ್ ಮಾಡಿದಾಗ ಅಥವಾ ಟ್ರೈಲರ್ ರಿಲೀಸ್ ಮಾಡಿದಾಗ ಅದ್ರ ಕೆಲಸ ಏನು ಅಂತಂದರೆ ಜನರ ಮನಸ್ಸಲ್ಲಿ ಅದೊಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು.
ಹ್ಮ್
ಹಾಗೆ ಕಥೆ ಬಿಟ್ಕೊಡ್ಬಾರ್ದು, ಕಥೆ ಅರ್ಥ ಆಗಬಾರ್ದು. ಆಗ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ, ಸಿನಿಮಾ ಕಡೆಗೆ, ಥಿಯೇಟರ್ ಕಡೆಗೆ ಬರ್ತಾರೆ ಸಿನಿಮಾವನ್ನು ನೋಡೋದಕ್ಕೆ.
ಆಕ್ಚುಲಿ ಅದು ತುಂಬಾ ಕನ್ಫ್ಯೂಷನ್ ಸ್ಟೇಟ್ ಅಲ್ಲೇ ಇದೆ.
ಎಕ್ಸಾಕ್ಟ್ಲಿ. ಸೊ ಆ ಆ ಕನ್ಫ್ಯೂಷನ್ನು, ಆ ಕ್ಯೂರಿಯಾಸಿಟಿ ಟ್ರೈಲರ್ ಬಿಲ್ಡ್ ಮಾಡಿದೆ. ಅದರ ಅರ್ಥ ಟ್ರೈಲರ್ ಅದ್ರ ಕೆಲಸವನ್ನು ಮಾಡಿದೆ. ಈಗ ನಾನು ಟ್ರೈಲರ್ ಮಾಡಿರೋ ಕೆಲಸವನ್ನು ಹಾಳು ಮಾಡಬಾರ್ದು. ನಾನು ಅದ್ರ ಕ್ಲಾರಿಫಿಕೇಶನ್ಸ್ಗಳು ಕೊಟ್ಟಾಗ ಏನಾಗುತ್ತೆ, ಅದು ಮಾಡಿದ ಕೆಲಸ ನಾನು ಹಾಳು ಮಾಡ್ದಂಗೆ ಆಗುತ್ತೆ. ಸೊ ಆ ಕ್ಯೂರಿಯಾಸಿಟಿ, ಆ ಒಂದು ಏನಂತೀರ, ತವಕ ಇದ್ದಾಗ ಥಿಯೇಟರ್ ತನಕ ಬರ್ತಾರೆ. I think November ಏಳನೇ ತಾರೀಕು cinema end of the day ಮಾಡಿರೋದೇ ಜನರಿಗೆ ತೋರ್ಸಕ್ಕೆ.
ನಾನು ನೋಡ್ಕೊಳಕ್ಕಲ್ಲ, ನಾವೇ ನೋಡ್ಕೊಳಕ್ಕಲ್ಲ. ಸೊ ಹಾಗಾಗಿ ಬಂದೇ ಬರುತ್ತೆ ಆಚೆಗಡೆ ಆ್ಯಂಡ್ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಬಟ್ ಒಂದು ಹೇಳಬಲ್ಲೆ,
ಹ್ಮ್
ವೆರಿ ಥಾಟ್ ಪ್ರೊವೋಕಿಂಗ್ ಸಿನಿಮಾ.
ಹ್ಮ್
ನೀವು ತುಂಬ ಕೇಳಿರುವಂತಹ, ಅನುಭವಿಸಿರುವಂತಹ ಕತೆ. ಸಿನಿಮಾ ನೋಡಿ ಹೇಗೆ ಇವತ್ತು ದಿಯಾ ಕ್ಲೈಮ್ಯಾಕ್ಸ್ ಬಗ್ಗೆ ಇವತ್ತಿಗೂ ಮಾತಾಡ್ತಿರೋ ಹಾಗೆ ಆ, ಆ ಸಿನಿಮಾ ನೋಡ್ಕೊಂಡು ಬಂದಮೇಲೆ, ಗರ್ಲ್ ಫ್ರೆಂಡ್ ಸಿನಿಮಾ ನೋಡ್ಕೊಂಡು ಹೊರಗೆ ಬಂದ ಮೇಲೆ ಸಾಕಷ್ಟು ಯೋಚನೆಗಳು, ಸಾಕಷ್ಟು ಪ್ರಶ್ನೆಗಳು ಆ್ಯಂಡ್ ಆ ಸಿನಿಮಾ ಸಾಕಷ್ಟು ದಿನಗಳು, ತಿಂಗಳುಗಳು, ವರ್ಷಗಳ ಕಾಲ ನಿಮ್ಮ ಜೊತೆಲಿರುತ್ತೆ. ಆ ಥರದ ಸಿನಿಮಾ.
ಅಂದ್ರೆ ಎಲ್ಲೋ ಕೇಳಿದ ನೆನಪು ನನಗೆ, ಬರ್ತಾ ನೀವು ಕೂತ್ಕೊಂಡು ಮುಕ್ತವಾಗಿ ಮಾತಾಡ್ತೀರಾ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಆಗಿದ್ರೆ ಅಂತ.
ಖಂಡಿತವಾಗ್ಲೂ ನೀವು ಹೊರಗೆ ಬರ್ತಾ ಆ, ನಿಮ್ಮಲ್ಲಿ ಏನು ಪ್ರಶ್ನೆಗಳು ಬ ಅಂದರೆ ನೀವು ಬ್ರೇಕಪ್ ಆಗ್ತೀರಾ, ನಿಮ್ಗೆ ಕೆಟ್ಟದಾಗುತ್ತೆ ಅನ್ನೋದಲ್ಲ, ಕ್ಲಾರಿಟಿ ಬೇಕು ಅಂತೀವಲ್ಲ ನಾವು ಲೈಫಲ್ಲಿ, ಆ ಕ್ಲಾರಿಟಿ ಸಿಗುತ್ತೆ.
ಹ್ಮ್
ಪ್ರಾಬಬ್ಲಿ ನಿಮ್ಮ ರಿಲೇಷನ್ಶಿಪ್ನ ಕ್ಲಾರಿಟಿ ಸಿಗುತ್ತೆ ಆ್ಯಂಡ್ ನಿಮ್ಮ ಬಗ್ಗೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. And especially those who can't say no, ಆಗಲ್ಲ ಅಂತ ಯಾರಿಗೆ ಹೇಳೋಕ್ಕಾಗಲ್ಲ, ಅಂಥವ್ರಿಗೊಂದು ಕ್ಲಾರಿಟಿ ಸಿಗುತ್ತೆ.
ಹ್ಮ್
ಆ ಥರದ್ದೊಂದು cinema, very thought provoking film.
ನಿಮ್ಗೆ ಈಗಾಗಲೇ ತುಂಬಾ ಜನ ಕೇಳಿದ್ದಾರೆ, ರಶ್ಮಿಕಾ ಅವ್ರು ನಿಜವಾಗ್ಲೂ ವಿಜಯ್ ದೇವರಕೊಂಡ ಅವ್ರನ್ನ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಕೆಲವೊಂದು ಪ್ರೆಸ್ ಮೀಟ್ಸ್ ಅಲ್ಲಿ ಅವರು ನೀವೇನ್ ಅನ್ಕೊಂಡ್ರೆ ಅದು ಅನ್ನೋ ಆನ್ಸರ್ ಕೂಡ ಕೊಟ್ಟಿದ್ದಾರೆ ರಶ್ಮಿಕಾ ಅವರು. ನೀವ್ ಹೇಳ್ಬೇಕು, ಆಗಿದ್ಯಾ?
ಅಂದರೆ ನಾನು ಒಂದು ಕ್ಲಾರಿಟಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಅವರು ಒಬ್ರು ಕಲಾವಿದೆ, ಸಿನಿಮಾ ಸೆಟ್ಟಿಗೆ ಬಂದಿದ್ದಾರೆ. ಆ ಸಿನಿಮಾಗೆ ಏನು ಬೇಕು, ಆಮೇಲೆ ನಮ್ಮ ಪಾತ್ರಗಳಿಗೆ ಏನು ಬೇಕು ಅದನ್ನ ಮಾತ್ರ ಮಾತಾಡ್ತೀವಿ. ಏನಾದರೂ ಅಗತ್ಯವಿಲ್ಲದಿದ್ದು ಮಾತಾಡದಿದ್ದಾಗ ಅದು ಅಧಿಕ ಪ್ರಸಂಗ ಆಗುತ್ತೆ, ಅಗತ್ಯ ಇಲ್ಲದಿರೋ ವಿಷಯ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ನಿಜವಾಗ್ಲೂ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಓಕೆ, ಇನ್ನು ನವೆಂಬರಲ್ಲಿ ಎರಡು ಸಿನಿಮಾ, ಎರಡು ಕನ್ನಡದಲ್ಲಿ ಬರ್ತಾ ಇದೆ, Bank Of Baghyalakshmi ಹಾಗೆ the girl friend. So ಇನ್ನ ಯಾವ್ಯಾವ ಸಿನಿಮಾಗಳು ರೆಡಿ ಇದೆ ರಿಲೀಸ್ಗೆ ಅಂತ?
ಕೆ ಜೆ ಕ್ಯೂ ರೆಡಿ ಇದೆ, ಏಂಜಲ್ ನಂಬರ್ ಸಿಕ್ಸ್ಟೀನ್ ಅಂತ ಮಲಯಾಳಂ ಸಿನಿಮಾ ರೆಡಿ ಇದೆ.
ಹ್ಮ್
ಇಷ್ಟು ಸಿನಿಮಾಗಳು, ಎರಡು ಸಿನಿಮಾ ರಿಲೀಸ್ಗಿದೆ ಇನ್ನು. ಅದು ಬಿಟ್ಟರೆ ಇನ್ನು ಶಬರ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಅದು ಆಲ್ಮೋಸ್ಟ್ ಎಂಡ್ ಶೂಟಿಂಗ್ ಎಂಡ್ ಬರ್ತಾ ಇದೆ.
ಹ್ಮ್
ಬೇಲು ಅಷ್ಟೇ, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಶೂಟ್ ಮಾಡಿದ್ದೀವಿ, ಅದು ಆಲ್ಮೋಸ್ಟ್ ಶೂಟ್ ಮಾಡಿದೆ, ನೆಕ್ಸ್ಟ್ ಇಯರ್ ರಿಲೀಸ್.
ಈ ಲುಕ್ ಬೇಲ್ಗೋಸ್ಕರನ? <laughs>
ಹೌದು, ಬೇಲ್ಗೋಸ್ಕರ. ಹ್ಞೂ, ಬೇಲ್ಗೋಸ್ಕರ, ಯಾ
ಬೇಲ್ಗೋಸ್ಕರ. ಸೊ ಲುಕ್ ಒಂದೇ, ಇನ್ನೇನು ಹೇಳ.
ಬೇಲ್ಗೋಸ್ಕರ ಈ ಲುಕ್ ಆ ಸಿನಿಮಾ ನಡೀತಾ ಇದೆ.
ಸೊ ಶಿವಣ್ಣ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಿದ್ದೀರಾ, ಅದು ಹೇಳಿ ಸರ್, ಅದೇ ಆ ಎಕ್ಸ್ಪೀರಿಯನ್ಸ್ ಹೇಗಿದೆ?
ಹೌದು, ಅಂದರೆ ನಾನು ಇನ್ನೂ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡಿಲ್ಲ, ನನ್ನ ಸೀಕ್ವೆನ್ಸ್ಗಳು ನಡೀತಾ ಇದೆ, ಸರ್ದು ಸರ್ ಸೀಕ್ವೆನ್ಸ್ ನಡೀತಾ ಇದೆ.
ಹ್ಮ್ ಹ್ಮ್
ಇನ್ನೇನು ಸ್ವಲ್ಪ ದಿನಗಳಲ್ಲೇ ಬರುತ್ತೆ ನಂದವ್ರದ್ದು ಕಾಂಬಿನೇಷನ್ ಸೀನ್ಸ್ ಬರುತ್ತೆ. I am very excited. ಅಂದರೆ ಜೀವನ ಒಂದು ಸರ್ಕಲ್ ಬರುತ್ತೆ ಅಂತ ಅಂತಾರಲ್ಲ, ನಾನು ಕಲಾವಿದನಾಗಬೇಕು ಅಥವಾ ಯಾರೋ ಒಬ್ರು ನನಗೆ ಕಲಾವಿದ ಆಗು ಅಂತ ಹೇಳಿದಾಗ ಸರಿ ಒಂದು ಥಾಟ್ ಕೊಟ್ಟು ಸರಿ ಆಗ್ತೀನಿ ಅಂತ ಬಂದಾಗ, ನಾನು ಮೊದಲನೇ ಬಾರಿ ಸೆಟ್ ಅಂತ ನೋಡಿದ್ದು, ಸಿನಿಮಾ ಸೆಟ್ ಅಂತ ನೋಡಿದ್ದು ಶಿವ ಶಿವಣ್ಣ ಸೆಟ್.
ಹ್ಮ್ ಹ್ಮ್
So Shivarajkumar sir ಸೆಟ್ಟಿಗೆ ಬಂದು ಅವ್ರ ಸೆಟ್ ನೋಡಿ, ಓ ಸಿನಿಮಾ ಸೆಟ್ ಅಂದರೆ ಹೀಗಿರುತ್ತೆ ಅಂತ ನಾನು ನೋಡಿದ್ದೆ ಅವ್ರ ಸೆಟ್ನ ಫಸ್ಟ್ ಮೊದಲನೇ ಬಾರಿ.
ಹ್ಮ್
ಆ್ಯಂಡ್ ಇವತ್ತು ಅವ್ರ ಜೊತೆನೇ ಅವ್ರ ಸೆಟ್ಟಲ್ಲಿ ಆ್ಯಕ್ಟ್ ಮಾಡ್ತಿರೋದು, I feel like life ಒಂದು ಸರ್ಕಲ್ ಬಂದಿದೆ ಆ್ಯಂಡ್ ಎವ್ರಿಥಿಂಗ್ is possible ಅಂತ ಅನ್ಸುತ್ತೆ.
ಹಾರ್ಡ್ ವರ್ಕ್ ಪೇಸ್ ಆಫ್ ಅಂತ ಹೇಳ್ತಾರೆ.
Exactly.
Probably ನಿಮ್ಮನ್ನು ನೋಡಿ ಅದು
I think hard work beats talent ಅಂತ ಅಂತ that is also true.
Correct. <laughs> So ಈ ಎರಡೂ ಲೈನ್ಸ್ಗಳು, ಅಂದ್ರೆ ಈ ಎರಡು ಸ್ಟೇಟ್ಮೆಂಟ್ ನಿಮ್ಮನ್ನು ನೋಡೇ ಬರ್ದಂಗಿದೆ. Because ನೀವು ಅಷ್ಟು ಹಾರ್ಡ್ ವರ್ಕಿಂಗ್ ಇದ್ದೀರಾ, ಅಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ನಮ್ಮ ಇಂಡಸ್ಟ್ರಿಗೆ ಕೊಡ್ತಾ ಇದ್ದೀರಾ. ನಾವು ನೋಡಿದೀವಿ ನಿಮ್ಮ ಸ್ಟ್ರಗ್ಲಿಂಗ್ ಡೇಸ್ ಆಗಿರ್ಬೋದು, ನೀವು ಹೇಗೆ ಮುಂದೆ ಹೋಗ್ತಾ ಇದ್ದೀರಾ ಅನ್ನೋದು ಎಲ್ಲ ಕನ್ನಡಿಗರಿಗೆ ಹೆಮ್ಮೆ ಇದೆ. ಸೊ ಆಸ್ ನೀವು ತುಂಬಾ ಬ್ಯುಸಿ ಇರೋದ್ರಿಂದ ನಾನು ತುಂಬಾ ಟೈಮ್ ಕಿಲ್ ಮಾಡಲ್ಲ. ಸೊ ಕೊನೆಯದಾಗಿ ಏನಾದರೂ ಆಡಿಯನ್ಸಿಗೆ ಹೇಳೋದಿತ್ತು ಅಂದ್ರೆ ಏನ್ ಹೇಳ್ತೀರಾ?
ಎಷ್ಟು ವರ್ಷಗಳ ಕಾಲ, ಸುಮಾರು ಹನ್ನೊಂದು ವರ್ಷಗಳು, ಹನ್ನೊಂದು ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತರವರೆಗೂ ನನ್ನ ಕೈ ಹಿಡಿದು ನಡ್ಸ್ಕೊತಾ ಬಂದಿದ್ದೀರ ಪ್ರತಿಯೊಂದು ಹಂತದಲ್ಲೂ. ಸೀರಿಯಲ್ ಆಗಿರ್ಬೋದು, ರಿಯಾಲಿಟಿ ಶೋ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಎಲ್ಲ ಹಂತದಲ್ಲೂ ನನ್ನ ಜೊತೆಯಲ್ಲಿದ್ದೀರ. ಆ್ಯಂಡ್ ಇವತ್ತಿಗೂ ಕನ್ನಡದ ಸಿನಿಮಾಗಳು ಮಾಡ್ತಾ ಮಾಡ್ತಾ ಬೇರೆ ಭಾಷೆಯ ಸಿನಿಮಾ, ತೆಲುಗು ಸಿನಿಮಾಗಳು ಮಾಡಿದಾಗಲೂ ಕೂಡ ನಮ್ಮ ಹುಡುಗ, ನಮ್ಮನೆ ಮಗ ಹೊರಗಡೆ ಹೋಗಿ ಸಿನಿಮಾ ಮಾಡ್ತಾ ಇದ್ದಾನೆ, ಹೆಮ್ಮೆ ಆಗುತ್ತೆ ಅಂತ ಬಹಳಷ್ಟು ಬೆಂತಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ತಗೊಂಡು, ಒಳ್ಳೊಳ್ಳೆ ಕಥೆಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಸೊ ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. And I promise I make all of you very proud.
Thank you, thank you so much sir. ಇನ್ನಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡಿ, ಆ, ಇನ್ನು ಹೈಟ್ಸ್ ಅಲ್ಲಿ ಬೆಳೀರಿ. ನಮ್ಮ ಕನ್ನಡದವರು ಅಂತ ಹೇಳ್ಕೊಳ್ಳೋ ಹೆಮ್ಮೆ ನಮ್ಗೊಂದ್ ಸ್ವಲ್ಪ ಜಾಸ್ತಿನೇ ಕೊಡಿ ಅಂತ ಹೇಳ್ತಾರೆ. Thank you, thank you so much.
Thank you so much.
ನಿಮ್ಮೆಲ್ಲ ಪ್ರಾಜೆಕ್ಟ್ಸ್ಗೆ ಆಲ್ the best ನಮ್ಮ ಫಿಲ್ಮಿ ಬೀಟ್ ಕಡೆ.
Thank you, thank you so much.